ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಟ ದರ್ಶನ್ ಜೈಲು ಪಾಲಾಗಿರುವಂತದ್ದು. ಹಿಂದೆ ಕೂಡ ಪತ್ನಿಯ ಮೇಲೆ ಹಲ್ಲೆಯನ್ನ ನಡೆಸಿದಂತ ಹಿನ್ನೆಲೆಯಲ್ಲಿ ಜೈಲಿಗೆ ಹೋಗಿದ್ರು. ಕೆಲವೊಂದಿಷ್ಟು ದಿನಗಳ ಕಾಲ ಜೈಲಿನಲ್ಲಿದ್ರು. ಆ ಸಂದರ್ಭದಲ್ಲಿ ಜೈಲು ಅಧಿಕಾರಿಯಾಗಿ ಇದೀಗ ನಿವೃತ್ತಿ ಹೊಂದಿರುವಂತ ರಿಟೈರ್ಡ್ ಜೈಲ್ ಸೂಪರಿಂಟೆಂಡೆಂಟ್ ಸತೀಶ್ ಅವರು ನಮ್ ಜೊತೆಲಿದ್ದಾರೆ. ಆಗ ಹೇಗಿದ್ರು ಅನ್ನೋದ್ರ ಬಗ್ಗೆ ಕೂಡ ಮಾತಾಡ್ತೀನಿ ಸರ್. ಈಗಿನೆಲ್ಲ ಬೆಳವಣಿಗೆಗಳಿಗೂ ತಮಗೆ ಗೊತ್ತಿದೆ, ಆದ್ರೆ ಆ ಸಂದರ್ಭದಲ್ಲಿ ಅಂದ್ರೆ ಪತ್ನಿ Vijayalakshmi ಮೇಲೆ ಹಲ್ಲೆಯನ್ನ ಮಾಡಿ ಕೆಲವೊಂದಿಷ್ಟು ದಿನಗಳ ಕಾಲ ಪರಪ್ಪನ ಅಗ್ರಹಾರದಲ್ಲಿದ್ರು. ಅವಾಗ ತಾವು ಅಸಿಸ್ಟೆಂಟ್ ಜೈಲ್ ಸೂಪರಿಂಟೆಂಡೆಂಟ್ ಆಗಿದ್ರಿ. ಆ ಸಂದರ್ಭದಲ್ಲಿ ದರ್ಶನ್ ಅವರ ನಡವಳಿಕೆ ಹೇಗಿತ್ತು? ತುಂಬಾ ಹತ್ತಿರದಿಂದ ನೋಡಿರ್ತೀವಿ, ಯಾಕಂದ್ರೆ ಜೈಲ್ ಅಧಿಕಾರಿ ಅಂದ್ರೆ ಅಲ್ಲಿರುವ ಸಾಕಷ್ಟು ಆರೋಪಗಳ ಆರೋಪಿಗಳ ಜೊತೆ ಒಡನಾಟ ಇರುತ್ತೆ. ಅದ್ರ ಬಗ್ಗೆ ಹೇಳುವಂತದ್ದಾದ್ರೆ ಸರ್.
ಆ ಟೈಮಲ್ಲಿ ಅವರ ಹೆಂಡತಿ ಮಕ್ಕಳು ಬರೋ ತನಕ ಸ್ವಲ್ಪ ಡಲ್ ಆಗಿದ್ರು. ಅವ್ರ ಹೆಂಡತಿ Vijayalakshmi ಅವ್ರು ಬಂದರು, ಮಗು ಕರ್ಕೊಂಡ್ ಬಂದ್ರು ಜೊತೆಲಿ, ಸಣ್ಣ ಹುಡುಗ ಅವನು ಕರ್ಕೊಂಡ್ ಬಂದಾಗ ಆಕೆನೇ ದರ್ಶನಕ್ಕೆ ಸಮಾಧಾನ ಮಾಡಿದ್ದು. ಫಸ್ಟು ಆಗಿದ್ದಾಯ್ತು, ಇನ್ಮೇಲೆ ಚೆನ್ನಾಗಿರೋಣ, ಇವೆಲ್ಲ ಮರ್ತ್ಬಿಡಿ, ಮಗುಗೋಸ್ಕರ ನಾವೆಲ್ಲ ಜೊತೆಲಿರೋಣ ಅಂದ್ಬಿಟ್ಟು ಅಂತ ಹೇಳಿದ್ರು. ಅವಾಗ ದರ್ಶನ್ I am very sorry, ಈ ಥರ ಆಗ್ಬಾರ್ದಿತ್ತು, ನನ್ನಿಂದ ನಿಂಗೂ ಬೇಜಾರಾಯ್ತು ಅಂತ. ಅವಾಗ ಹುಡುಗಿನೂ ಹೇಳ್ತು, ಇಲ್ಲ ಇದೊಂದು ಸಣ್ಣ ಘಟನೆಯಿಂದ ನೋಡಿ ನಿಮ್ಮ ಹೆಸರು ಎಲ್ಲ ಕಡೆನೂ ಓಡಾಡಂಗಾಯ್ತು, ಇನ್ನು ಮುಂದೆ ಈ ಥರ ಆಗದೆ ಇದ್ದಂಗೆ ನಾವಿಬ್ರು ಚೆನ್ನಾಗಿ ಬದುಕೋಣ ಆಯ್ತು ಅಂದ್. ಅವತ್ತು ಭಾಳ ಖುಷಿಯಾಗಿದ್ದ ವ್ಯಕ್ತಿ
ಸರ್. ಅವತ್ತು ಅಂದ್ರೆ ಈ ಎರಡ್ ಸಾವಿರದ ಹನ್ನೊಂದರಲ್ಲಿ ಜೈಲು ಪಾಲಂತ ಸಂದರ್ಭದಲ್ಲೇ ದರ್ಶನ್ ಸ್ಟಾರ್ ನಟ ಆಗಿದ್ರು.
ಹೌದು
ಜೈಲಿಗೆ ಬಂದಂತ ಸಂದರ್ಭದಲ್ಲಿ ಹೇಗಿದ್ರು? ಅಷ್ಟು ದಿನಗಳ ಕಾಲ ಯಾವ ರೀತಿ ತೊಡಗಿಸ್ಕೊಂತ ಇದ್ರು ಅನ್ನೋದು? ಯಾಕಂದ್ರೆ ಸ್ಟಾರ್ ನಟ ಅದ್ದೂರಿ ಲೈಫ್ ಅನ್ನ ಲೀಡ್ ಮಾಡ್ತಿರ್ತಾರೆ, ಜೈಲಿಗೆ ಏಕಾಕಿ ಬಂದಂತ ಸಂದರ್ಭದಲ್ಲಿ ಹೇಗಿದ್ರು ಅನ್ನೋಂಥದ್ದು ಸರ್.
ಸರ್, ಎರಡು ದಿವಸ ಡಲ್ ಆಗಿದ್ರು. ಅವ್ರ ಹೆಂಡತಿ Vijayalakshmi ಬಂದು ಹೋದ ನಂತರ ಫುಲ್ ಖುಷಿಯಾಗಿ ಓಡಾಡ್ಕೊಂಡು, ಬೆಳಗ್ಗೆ ಏನಿಲ್ಲ ಹೇಳೋದು, ಸ್ನಾನ ಮಾಡೋದು, ಪೇಪರ್ ತರಿಸ್ಕೊಂಡು ಓದೋದು, ಟೀ ಬರೋದು ಜೈಲಲ್ಲೇನೇನೆ ಟೀ ಕುಡಿಯೋದು, ಈ ಥರ ಯಾರು ಅಲ್ಲಿ ಹತ್ತಿರ ಸುತ್ತಮುತ್ತ ಎಲ್ಲ ಅನ್ಲಾಕಪ್ ಆಗಿರ್ತದಲ್ಲ, ಅವಾಗ ಬೇರೆ ಬಂದಿಗಳ ಜೊತೆ ಮಾತಾಡೋದು, ನಮ್ಮ ಸ್ಟಾಫ್ಗಳ ಜೊತೆಲೆಲ್ಲಾನು ಮಾತಾಡೋದು, ಹೇಗಿದ್ದೀರಿ, ಆರಾಮಾಗಿದ್ದೀರಾ ಅಂತ ಕೇಳೋದು, ಈ ಥರ ಟೈಮ್ ಪಾಸ್ ಮಾಡ್ತಾ ಇದ್ದಿದ್ದು.
ಸ್ಟಾರ್ ನಟ ಆಗಿರ್ಬೋದು, ಕಾಮನ್ ಪೀಪಲ್ ಆಗಿರ್ಬೋದು ಸರ್, ಕುಟುಂಬ ಅಂದಾಗ ಕೆಲವೊಂದಿಷ್ಟು ಗಲಾಟೆಗಳಾಗ್ತವೆ.
ಹೌದು
ಆ ಒಡೆದ್ರು, ಜೈಲಿಗೆ ಬಂದ್ರು, ಆ ಗಿಲ್ಟ್ ಫೀಲ್ ಏನಾರ ಕಾಡ್ತಿತ್ತ? ತಮ್ಮ ಜೊತೆ ಏನಾದ್ರು ಶೇರ್ ಮಾಡ್ಕೊಂಡಿದ್ರ?
ಹೌದು ಹೌದು ಹೌದು, ಭಾಳ ಫೀಲು ಸರ್. ಮಗ ಬೆಳೆಯೋ ಮಗ ಇಲ್ಲ ಅವನೇ ಇಲ್ಲ ಅವನೇ, ಏನಕ್ಕೆ ಹಿಂಗೆ ಮಾಡಿದೆ ಅವತ್ತೊಂದು ದಿವಸ, ಏನಕ್ಕೆ ಹಿಂಗೆ ಆಯ್ತು ನಮ್ಮ ಫ್ಯಾಮಿಲಿಲಿ ಅಂತ ಗೊತ್ತಾಗ್ಲಿಲ್ಲ. ಭಾಳ ಫೀಲ್ ಆಗ್ತಾ ಇದೆ. ನಾನು ಇನ್ನು ಮುಂದೆ ಹೋದಾಗ ಮಾತ್ರ ನನ್ನ ಮಗನೂ ನನ್ನ ಮಿಸ್ಸಸ್ನು ನಾನು ಭಾಳ ಚೆನ್ನಾಗಿ ನೋಡ್ತೇನೆ ಸರ್. ನಾನು ಜೊತೆಗೆ ಈ ಥರ ಘಟನೆ ನನ್ನ ಮನೆ ಒಂದೇ ಅಲ್ಲ, ನನ್ನ ಸುತ್ತಮುತ್ತ ಆಗಲಿ, ನನ್ನ ಪರಿಚಯ ಫ್ರೆಂಡ್ ಸರ್ಕಲಲ್ಲಾಗಲಿ ಎಲ್ಲೂ ಈ ಥರ ಆಗದೆ ಇದ್ದಂಗೆ ನಾನು ನೋಡ್ತೇನೆ ಸರ್ ನಾನು ಅಂತ ಹೇಳೋರು.